ಓಂ ಶಾಂತಿ. ಪರಮಾತ್ಮ ತಂದೆ ಮಕ್ಕಳಾದ ನಮಗೆ ತಿಳಿಸುತ್ತಾರೆ, ಸಿಕ್ಕಿರುವ ಸ್ವಲ್ಪೇ ಸಮಯದಲ್ಲಿ ನೀವು ಅಂತಿಮ ಶ್ರೇಷ್ಠ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ನಾವು ಸರ್ವಶ್ರೇಷ್ಠ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ, ಅಂತಿಮ ಸಮಯಕ್ಕೋಸ್ಕರ ಸ್ವಯಂವನ್ನು ತಯಾರು ಮಾಡಿಕೊಳ್ಳುವುದಕ್ಕೋಸ್ಕರ ನಮ್ಮ ಸಮ್ಮುಖದಲ್ಲಿ ಬ್ರಹ್ಮ ತಂದೆಯ ಜೀವನದ ಕಥೆ ಇದೆ. ಬ್ರಹ್ಮ ತಂದೆಯ ಜೀವನದ ಕಥೆಯನ್ನು ನಾವು ಸಮ್ಮುಖದಲ್ಲಿ ಇಟ್ಟುಕೊಂಡು ಅಂತಿಮ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಬ್ರಹ್ಮ ತಂದೆ ಹೇಗೆ ಪರಿವರ್ತನೆ ಆದರು ಅನ್ನುವುದನ್ನು ಅನುಕರಣೆ ಮಾಡಿದಾಗ ನಾವು ಸ್ವಯಂ ಪರಿವರ್ತನೆ ಆಗಬಹುದು. ನಾವೀಗ ಪರಿವರ್ತನೆ ಆಗಲು ಬ್ರಹ್ಮ ತಂದೆ ನಮ್ಮ ಸಮ್ಮುಖದಲ್ಲಿ ಮಾರ್ಗದರ್ಶಕರಾಗಿದ್ದಾರೆ. ಬ್ರಹ್ಮ ತಂದೆಯ ಮೂಲಕ ಪರಿವರ್ತನೆ ಆಗುವ ವಿಧಿ ನಮಗೆ ಗೊತ್ತಾಗಿದೆ. ಬಾಬಾರವರ ಜೀವನದಲ್ಲಿ ಇಂತಹ ಅನೇಕ ಮಾತುಗಳಿತ್ತು. ಆದರೆ ಎಲ್ಲರೂ ಬ್ರಹ್ಮ ತಂದೆಯ ಜೀವನದ ಮಾತನ್ನು ತಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗಿಲ್ಲ. ಕೆಲವೊಂದು ಮಾತಿನಲ್ಲಿ ಇನ್ನೂ ನಾವು ಮಕ್ಕಳು ಪರಿವರ್ತನೆ ಆಗಿಲ್ಲ. ಮುಖ್ಯವಾಗಿ ಎರಡು ಮಾತಿನಲ್ಲಿ ನಾವು ಪರಿವರ್ತನೆ ಆಗಬೇಕು. ಬ್ರಹ್ಮ ತಂದೆ ಎರಡು ಮಾತಿನ ಪರಿವರ್ತನೆಯ ಕಾರಣ ನಂಬರ್ 1ನಲ್ಲಿ ಬಂದರು, ನಾರಾಯಣ ಆದರು. ಬ್ರಹ್ಮ ತಂದೆಯ ಜೀವನದಲ್ಲಿ ಹೇಗೆ ಪರಿವರ್ತನೆ ಆಯಿತು? ಶಿವತಂದೆ ನಮಗೆ ಹೇಳುತ್ತಾರೆ, ತಂದೆಯನ್ನು ಅನುಕರಣೆ ಮಾಡಿ ಎಂದು. ಯಾವ ಮಾತುಗಳಲ್ಲಿ ನಾವು ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಬೇಕು? ಬ್ರಹ್ಮ ತಂದೆ ಹೇಗೆ ಪರಿವರ್ತನೆ ಆದರು, ಯಾವ ಮಾತಿನಲ್ಲಿ ಪರಿವರ್ತನೆ ಆದರು ಅದನ್ನು ನೋಡಿ ನಾವು ತಂದೆಯನ್ನು ಅನುಕರಣೆ ಮಾಡಿ ತಂದೆಯ ಸಮಾನ ಆಗಬೇಕು. ಬ್ರಹ್ಮ ತಂದೆಯ ಜೀವನದ ಕತೆ ಒಂದು ಇಂತಹ ಕಥೆಯಾಗಿದೆ. ಅದು ಮನುಷ್ಯರ ಜೀವನವನ್ನೇ ಪರಿವರ್ತನೆ ಮಾಡುತ್ತದೆ. ಅನ್ಯ ವ್ಯಕ್ತಿಗಳ ಜೀವನ ಕತೆಗೂ ಬ್ರಹ್ಮ ತಂದೆಯ ಜೀವನ ಕತೆಗೂ ಬಹಳಷ್ಟು ಅಂತರ ಇದೆ. ಅನ್ಯ ವ್ಯಕ್ತಿಗಳ ಜೀವನ ಕಥೆಯಲ್ಲಿ ಕೇವಲ ಕನರಸದ ಕಥೆ ಇದೆ. ಜೀವನವನ್ನು ಪರಿವರ್ತನೆ ಮಾಡುವಂತಹ ಮಾತು ಅನ್ಯರ ಕಥೆಯಲ್ಲಿ ಇಲ್ಲ. ಜೀವನಕ್ಕೆ ಪ್ರೇರಣೆಯನ್ನು ನೀಡುವಂತಹ ಮಾತು ಅನ್ಯರ ಕಥೆಯಲ್ಲಿ ಇಲ್ಲ. ಕೇವಲ ಮನೋರಂಜನೆಗೋಸ್ಕರ ಅನ್ಯರ ಜೀವನದ ಕಥೆಯನ್ನು ಬರೆದಿದ್ದಾರೆ. ಬ್ರಹ್ಮ ತಂದೆಯ ಜೀವನದ ಕತೆ ಅನ್ಯ ವ್ಯಕ್ತಿಗಳ ಜೀವನದ ಕಥೆಯಂತೆ ಲೌಕಿಕ ಕಥೆ ಅಲ್ಲ. ಬ್ರಹ್ಮ ತಂದೆಯ ಜೀವನದ ಕತೆ ಅಲೌಕಿಕ ಕಥೆಯಾಗಿದೆ. ಯಾರು ಬ್ರಹ್ಮ ತಂದೆಯ ಜೀವನ ಚರಿತ್ರೆಯನ್ನು ಚೆನ್ನಾಗಿ ಓದುತ್ತಾರೋ ಅವರು ಅವಶ್ಯವಾಗಿ ಪರಿವರ್ತನೆ ಆಗುತ್ತಾರೆ. ಅನೇಕ ವ್ಯಕ್ತಿಗಳು ನಮಗೆ ತಮ್ಮ ಜೀವನದ ಕಥೆಯನ್ನು ಹೇಳುತ್ತಿರುತ್ತಾರೆ. ಬ್ರಹ್ಮ ತಂದೆಯ ಜೀವನದ ಕಥೆಯನ್ನು ಕೇಳಿ ಅನೇಕರು ಈಶ್ವರೀಯ ಜ್ಞಾನಕ್ಕೆ ಬಂದಿದ್ದಾರೆ.
ಬ್ರಹ್ಮ ತಂದೆಯ ಜೀವನದಲ್ಲಿ ಅಂತಹ ಅದ್ಭುತ ಮಾತಿತ್ತು. ಅದನ್ನು ತಿಳಿದುಕೊಂಡು ಅನೇಕರು ಶಿವತಂದೆಯ ಕಡೆ ಆಕರ್ಷಿತ ಆಗಿ ಜೀವನದಲ್ಲಿ ಪರಿವರ್ತನೆಯನ್ನು ಮಾಡಿಕೊಂಡು ಈಶ್ವರಿಯ ಜ್ಞಾನವನ್ನು ಪಡೆದುಕೊಳ್ಳುವ ಇಚ್ಛೆಯಿಂದ ಇಲ್ಲಿಗೆ ಬಂದಿದ್ದಾರೆ. ಬ್ರಹ್ಮ ತಂದೆಯ ಜೀವನದ ಕಥೆಯಲ್ಲಿ 5, 6 ಇಂತಹ ಮಾತುಗಳಿದೆ. ಆ ಕಾರಣ ಬ್ರಹ್ಮ ತಂದೆಯ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆ ಆಗಿತ್ತು. ಈಗ ಆ ಮಾತುಗಳು ನಮ್ಮ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ, ಬುದ್ಧಿಯಿಂದ ಜಾರಿ ಹೋಗುತ್ತದೆ. ಬಲೆ ನಾವು ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ, ಆದರೆ ನಿಧಾನವಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ನಾವು ಬ್ರಹ್ಮ ತಂದೆಯ ಪುಸ್ತಕದಲ್ಲಿ ಓದಿದಾಗ ಅದರಲ್ಲಿ ಮೊದಲು ನಮಗೆ ಈ ಮಾತಿನ ಅರ್ಥ ಆಗುತ್ತದೆ. ಬ್ರಹ್ಮ ತಂದೆಗೆ ವಿನಾಶದ ಸಾಕ್ಷಾತ್ಕಾರ ಆಗಿತ್ತು, ಸತ್ಯುಗದ ಸೃಷ್ಟಿಯ ಸಾಕ್ಷಾತ್ಕಾರ ಆಗಿತ್ತು. ಈ ಎರಡು ಮಾತು ಬ್ರಹ್ಮ ತಂದೆಯ ಜೀವನದಲ್ಲಿ ಪರಿವರ್ತನೆಯನ್ನು ಮಾಡಿತು. ಬ್ರಹ್ಮ ತಂದೆ ವಜ್ರದ ವ್ಯಾಪಾರವನ್ನು ಮಾಡುತ್ತಿದ್ದರು. ಬ್ರಹ್ಮ ತಂದೆಯ ಜೀವನ ಲೌಕಿಕದಲ್ಲಿ ಬಹಳ ಚೆನ್ನಾಗಿತ್ತು. ಬ್ರಹ್ಮ ತಂದೆಯ ಜೀವನದಲ್ಲಿ ಅವರಿಗೆ ಇನ್ನು ಏನನ್ನೂ ಪಡೆದುಕೊಳ್ಳುವ ಅವಶ್ಯಕತೆ ಇರಲಿಲ್ಲ. ಅಷ್ಟೊಂದು ಸಾಧನಗಳು ಬ್ರಹ್ಮ ತಂದೆಯ ಜೀವನದಲ್ಲಿ ಇತ್ತು. ಆದರೆ ಈ ಎರಡು ಸಾಕ್ಷಾತ್ಕಾರ ಬ್ರಹ್ಮ ತಂದೆಗೆ ಆದ ತಕ್ಷಣ ಬ್ರಹ್ಮ ತಂದೆಯ ಮನಸ್ಸಿನಲ್ಲಿ ವೈರಾಗ್ಯ ಬಂತು. ಬ್ರಹ್ಮ ತಂದೆ ಸಾಕ್ಷಾತ್ಕಾರದಲ್ಲಿ ನೋಡಿದರು ಬಹಳ ದೊಡ್ಡ ವಿನಾಶ ಆಗುತ್ತದೆ ಎಂದು. ಬ್ರಹ್ಮ ತಂದೆಗೆ ಪಕ್ಕಾ ನಿಶ್ಚಯ ಆಯಿತು, ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ ಎಂದು. ಒಂದು ವೇಳೆ ಯಾವುದಾದರೂ ವ್ಯಕ್ತಿಗೆ ನಾನು 2 ದಿನದ ಅತಿಥಿ ಈ ಜಗತ್ತಿನಲ್ಲಿ ಎಂದು ಗೊತ್ತಾದರೆ ಅವರಿಗೆ ಈ ಜಗತ್ತಿನ ಬಗ್ಗೆ ಇರುವ ಆಸಕ್ತಿ ಸಮಾಪ್ತಿಯಾಗುತ್ತದೆ. ಅವರು ಜಗತ್ತನ್ನು ನೋಡುವ ವಿಧಿ ಪರಿವರ್ತನೆ ಆಗುತ್ತದೆ ಮತ್ತು ಅವರ ವಿಚಾರ ವ್ಯವಹಾರ ಎಲ್ಲವೂ ಕೂಡ ಪರಿವರ್ತನೆ ಆಗಿಬಿಡುತ್ತದೆ. ಜಗತ್ತಿನಲ್ಲಿ ಎಲ್ಲರಿಗೂ ಕೆಲವು ಮಾತಿನಿಂದ ವೈರಾಗ್ಯ ಬರುತ್ತದೆ. ಯಾರಿಗೆ ನಾನು ಈ ಜಗತ್ತಿನಲ್ಲಿ 2 ದಿನದ ಅತಿಥಿ ಎಂದು ಗೊತ್ತಿರುತ್ತದೆಯೋ ಅವರಿಗೆ ಜಗತ್ತಿನ ಎಲ್ಲಾ ಮಾತಿನ ಬಗ್ಗೆ ವೈರಾಗ್ಯ ಬರುತ್ತದೆ. ಅವರ ಮನಸ್ಸಿನಲ್ಲಿ ಒಂದೇ ವಿಚಾರ ಇರುತ್ತದೆ, ನಾನು ಇಲ್ಲಿ 2 ದಿನ ಮಾತ್ರ ಇರುತ್ತೇನೆ, ಈಗ ನಾನು ಹೋಗುವುದಕ್ಕೋಸ್ಕರ ತಯಾರಿ ಮಾಡಿಕೊಳ್ಳಬೇಕು ಎಂದು. ಯಾವ ಮಾತಿನಲ್ಲೂ ಅವರಿಗೆ ಆಸಕ್ತಿ ಇರುವುದಿಲ್ಲ, ಏಕೆಂದರೆ ಅವರಿಗೆ ಗೊತ್ತಿರುತ್ತದೆ ಈಗ ನಾನು ವಾಪಸ್ ಹೋಗಬೇಕು ಎಂದು. ಅದೇ ರೀತಿ ಬ್ರಹ್ಮ ತಂದೆಯ ಜೀವನದಲ್ಲೂ ಕೂಡ ಈ ಮಾತು ಪಕ್ಕಾ ಆಗಿತ್ತು. ಈಗ ಈ ಸೃಷ್ಟಿ ವಿನಾಶ ಆಗುತ್ತದೆ, ವಿನಾಶದ ನಂತರ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಬ್ರಹ್ಮ ತಂದೆ ಇನ್ನೊಂದು ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿದ್ದರು. ಅಲ್ಲಿ ಸ್ವರ್ಗದ ದೃಶ್ಯವನ್ನು ನೋಡಿದ್ದರು. ಆಗ ಬ್ರಹ್ಮ ತಂದೆಗೆ ಅರ್ಥ ಆಗಿಬಿಟ್ಟಿತು, ನಾನೀಗ ನಾರಾಯಣ ಆಗಬೇಕು, ಸ್ವರ್ಗ ಬರುತ್ತಾ ಇದೆ, ನಾನು ಸ್ವರ್ಗಕ್ಕೆ ಹೋಗಬೇಕು ಎಂದು. ಆದ್ದರಿಂದ ಬ್ರಹ್ಮ ತಂದೆ ತಮ್ಮ ವ್ಯವಹಾರವನ್ನು ಬಿಟ್ಟರು. ಶಿವತಂದೆಯ ಜ್ಞಾನವನ್ನು ಕೇಳುತ್ತಾ ಜ್ಞಾನವನ್ನು ಅನ್ಯರಿಗೆ ಹೇಳಲು ಪ್ರಾರಂಭ ಮಾಡಿದರು. ಲೌಕಿಕ ಜೀವನದ ಅಧ್ಯಾಯ ಸಮಾಪ್ತಿ ಆಗಿಬಿಟ್ಟಿತು. ಜೀವನವನ್ನು ಅಲೌಕಿಕ ಮಾಡಿಕೊಳ್ಳಲು ಬ್ರಹ್ಮ ತಂದೆ ಪರಿವರ್ತನೆ ಆಗಿಬಿಟ್ಟರು. ಒಂದು ವೇಳೆ ನಾವು ಈ ಮಾತನ್ನು ಮರೆತರೆ ನಮ್ಮಲ್ಲಿ ಪರಿವರ್ತನೆ ಆಗುವುದಿಲ್ಲ. ನಮಗೆ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಈ ಕಣ್ಣಿನಿಂದ ನಾವೇನು ಈ ಜಗತ್ತನ್ನು ನೋಡುತ್ತಿದ್ದೇವೆ, ಇದು ವಿನಾಶ ಆಗುವಂತಹ ಜಗತ್ತಾಗಿದೆ. ಈ ಜಗತ್ತಿನ ವಿನಾಶ ಆಗೇ ಬಿಟ್ಟಿದೆ, ಎಲ್ಲರೂ ಸತ್ತು ಹೋಗಿದ್ದಾರೆ. ಅಂದ ಮೇಲೆ ಈ ಸಂಸಾರದ ಆಕರ್ಷಣೆ ನಮ್ಮನ್ನೇಕೆ ಆಕರ್ಷಿತ ಮಾಡಬೇಕು? ಒಂದು ವೇಳೆ ಸಂಸಾರದ ಆಕರ್ಷಣೆ ನಮ್ಮನ್ನು ಆಕರ್ಷಿತ ಮಾಡುತ್ತಾ ಇದೆ ಅಂದರೆ ನಾವು ಅವ್ಯಕ್ತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ, ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ, ಬಿಂದು ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ, ಬೀಜರೂಪ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ ಎಂದು ಅರ್ಥ. ನಾವು ಜಗತ್ತಿನ ಆಕರ್ಷಣೆಗೆ ಆಕರ್ಷಿತ ಆದರೆ ಅವ್ಯಕ್ತ ಸ್ಥಿತಿ, ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿ, ಬಿಂದು ಸ್ಥಿತಿ, ಬೀಜರೂಪ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದು ಅಸಂಭವ ಎಂದು ಅನುಭವ ಆಗುತ್ತದೆ. ನೀವು ಎಷ್ಟಾದರೂ ಜ್ಞಾನದ ಮಾತನ್ನು ಕೇಳಿ, ಆದರೆ ಎಲ್ಲಿಯವರೆಗೂ ನಾವು ಜಗತ್ತಿನ ಆಕರ್ಷಣೆಯಿಂದ ಮುಕ್ತ ಆಗುವುದಿಲ್ಲ ಅಲ್ಲಿಯವರೆಗೂ ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗುವುದಿಲ್ಲ. ಒಂದು ವೇಳೆ ನಮ್ಮ ಮನಸ್ಸು ಈ ಹಳೆಯ ಜಗತ್ತಿನಿಂದ ಭಿನ್ನ ಆಗಿಲ್ಲ ಅಂದರೆ ನಾವು ಸಂಪೂರ್ಣ ಸ್ಥಿತಿಯ ಅನುಭವವನ್ನು ಮಾಡಲು ಸಾಧ್ಯ ಆಗುವುದಿಲ್ಲ ಮತ್ತು ನಾವು ನಾರಾಯಣ ಆಗಲು ಸಾಧ್ಯ ಆಗುವುದಿಲ್ಲ. ಎಲ್ಲಿಯವರೆಗೂ ನಾವು ಜಗತ್ತಿನಿಂದ ಭಿನ್ನ ಆಗುವುದಿಲ್ಲ ಅಲ್ಲಿಯವರೆಗೂ ನಮ್ಮ ಯೋಗ ಪರಮಾತ್ಮ ತಂದೆಯ ಜೊತೆ ಜೋಡಣೆ ಆಗುವುದಿಲ್ಲ. ಯೋಗದ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗುವುದು ಹೇಗೆ? ಯಾವಾಗ ಮನಸ್ಸು ಈ ಸಂಸಾರದ ಬಂಧನದಿಂದ ಮುಕ್ತ ಆಗುತ್ತದೆ, ಯಾವಾಗ ನಾವು ನಷ್ಟಮೋಹಿಗಳಾಗುತ್ತೇವೆ. ನಷ್ಟಮೋಹಿ ಆದಾಗ ಮನಸ್ಸಿನಲ್ಲಿ ಒಂದೇ ಒಂದು ಭಾವನೆ ಇರುತ್ತದೆ, ಎಲ್ಲರೂ ಸತ್ತು ಹೋಗಿದ್ದಾರೆ, ಈ ಸಂಸಾರ ಈಗ ವಿನಾಶ ಆಗುತ್ತದೆ. ಇನ್ನು ಎರಡನೇದಾಗಿ ಈ ಮಾತಿನ ಸ್ಮೃತಿ ಇರುತ್ತದೆ, ಈಗ ಹೊಸ ಜಗತ್ತು ಬರುತ್ತಾ ಇದೆ, ನವಯುಗ ಬರುತ್ತಾ ಇದೆ. ಹೊಸ ಜಗತ್ತು ದೈವಿ ಸೃಷ್ಟಿಯಾಗಿರುತ್ತದೆ, ಅಲ್ಲಿ ಎಲ್ಲವೂ ಪವಿತ್ರವಾಗಿರುತ್ತದೆ. ಸತ್ಯುಗದಲ್ಲಿ ಯಾರೊಬ್ಬರೂ ವಿಕಾರಿಗಳಿರುವುದಿಲ್ಲ. ಸತ್ಯುಗದಲ್ಲಿ ವಿಕಾರಿ ಸಂಬಂಧವೇ ಇರುವುದಿಲ್ಲ. ದೇವತೆಗಳ ದೃಷ್ಟಿ ವೃತ್ತಿ ಎಲ್ಲವೂ ಪವಿತ್ರ ಆಗಿರುತ್ತದೆ. ಸತ್ಯುಗದಲ್ಲಿ ವಿಕಾರದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಅಂದ ಮೇಲೆ ದೇವತೆಗಳು ಸರ್ವಗುಣ ಸಂಪನ್ನರಾಗಿರುತ್ತಾರೆ. ಇದು ಬ್ರಹ್ಮ ತಂದೆಯ ಜೀವನದ ಮೊದಲನೇ ಪರಿವರ್ತನೆ ಆಗಿತ್ತು. ಅಂದರೆ ಬ್ರಹ್ಮ ತಂದೆ ನಾನೀಗ ನಾರಾಯಣ ಆಗುತ್ತೇನೆ, ಈ ಜಗತ್ತು ವಿನಾಶ ಆಗುತ್ತದೆ ಅನ್ನುವ ಮಾತನ್ನು ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಂಡಿದ್ದರು. ಈಗ ಅನ್ಯ ಸೋದರ ಸೋದರಿಯರ ಜೀವನದಲ್ಲಿ ಇಷ್ಟೊಂದು ಪರಿವರ್ತನೆ ಆಗಿಲ್ಲ. ಎಲ್ಲರ ಪರಿವರ್ತನೆಗೆ ಕಾರಣ ಏನು ಅಂದರೆ ನಾವು ಬ್ರಹ್ಮ ತಂದೆಯನ್ನು ಸಂಪೂರ್ಣ ಅನುಕರಣೆ ಮಾಡದೇ ಇದ್ದಾಗ ನಮ್ಮ ಜೀವನದಲ್ಲಿ ಸಂಪೂರ್ಣ ಪರಿವರ್ತನೆ ಆಗುವುದಿಲ್ಲ. ಜಗದೀಶ್ ಬಾಯಿಜಿ ಬ್ರಹ್ಮ ತಂದೆಯನ್ನು ಸಂಪೂರ್ಣ ಅನುಕರಣೆ ಮಾಡಿದರು. ಜಗದೀಶ್ ಬಾಯಿಜಿ IAS ಎಕ್ಸಾಮ್ಗೋಸ್ಕರ ಫಾರಂ ಅನ್ನು ತುಂಬಿದ್ದರು. ನಾನೀಗ IAS ಅನ್ನು ಕಲಿತು ಬಹಳ ದೊಡ್ಡ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಜಗದೀಶ್ ಬಾಯಿಜಿ ವಿಚಾರ ಮಾಡಿದ್ದರು. ಅಷ್ಟು ಹೊತ್ತಿಗೆ ಅವರಿಗೆ ಜ್ಞಾನ ಸಿಕ್ಕಿತು. ಅವರಿಗೆ ಗೊತ್ತಾಯಿತು ಈಗ ಈ ಸೃಷ್ಟಿಯ ವಿನಾಶ ಆಗುತ್ತದೆ ಎಂದು. ಆಗ ಯಾವಾಗ ಸೃಷ್ಟಿಯ ವಿನಾಶ ಆಗುತ್ತದೆ ಎಂದು ಅವರ ಬುದ್ಧಿಯಲ್ಲಿ ಕುಳಿತುಕೊಂಡಿತು, ಆಗ ಅವರು ವಿಚಾರ ಮಾಡಿದರು, ಈ ಜಗತ್ತಿನ ಮನುಷ್ಯರು ಚರಿತ್ರಹೀನರಾಗಿದ್ದಾರೆ, ಜಗತ್ತು ಸಂಪೂರ್ಣ ಭ್ರಷ್ಟ ಆಗಿದೆ, ಭ್ರಷ್ಟಾಚಾರ ಇಡೀ ಜಗತ್ತಿನ ತುಂಬ ಹರಡಿಬಿಟ್ಟಿದೆ, ವಿಕಾರ ಬಹಳಷ್ಟು ಜಾಸ್ತಿಯಾಗಿದೆ, ಈ ಜಗತ್ತಿನ ವಿನಾಶ ಆಗದೆ ಈ ಜಗತ್ತನ್ನು ಪರಿವರ್ತನೆ ಮಾಡಲು ಸಾಧ್ಯ ಇಲ್ಲ ಎಂದು ಜಗದೀಶ್ ಬಾಯಿಜಿಯವರ ಮನಸ್ಸಿನಲ್ಲಿ ಕುಳಿತುಕೊಂಡಿತ್ತು. ಈಗ ಜಗತ್ತು ಪರಿವರ್ತನೆ ಆಗುತ್ತಾ ಇದೆ, ಸತ್ಯುಗ ಬರುತ್ತಾ ಇದೆ. ಅಂದ ಮೇಲೆ ನಾನೀಗ ನನ್ನ ಜೀವನವನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು ಅನ್ನುವ ವಿಚಾರ ನನಗೂ ಬಂತು ಎಂದು ಜಗದೀಶ್ ಬಾಯಿಜಿ ಹೇಳುತ್ತಾರೆ. ಜಗದೀಶ್ ಬಾಯಿಜಿಯವರು ತಮ್ಮ ಜೀವನವನ್ನು ಸಂಪೂರ್ಣ ಪರಿವರ್ತನೆ ಮಾಡಿಕೊಂಡು ಬಿಟ್ಟರು. ಏಕೆಂದರೆ ಜಗದೀಶ್ ಬಾಯಿಜಿ ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಿದರು. ಕೆಲವು ಮಕ್ಕಳು ಈಗಲೂ ಕೂಡ ವಿಚಾರ ಮಾಡುತ್ತಾರೆ, ವಿನಾಶ ಆಗುತ್ತದೆಯೋ ಇಲ್ಲವೋ, ವಿನಾಶ ಯಾವಾಗ ಆಗುತ್ತದೆಯೋ ಏನು, ಸತ್ಯುಗ ಬರುತ್ತದೆಯೋ ಇಲ್ಲವೋ, ಯಾವಾಗ ಬರುತ್ತದೆಯೋ ಏನು ಎಂದು ಯಾರು ಸಂಶಯದ ವಿಚಾರವನ್ನು ಮಾಡುತ್ತಾರೋ ಅವರು ಬಹಳ ಕಡಿಮೆ ಪುರುಷಾರ್ಥವನ್ನು ಮಾಡುತ್ತಾರೆ. ಈಗ ಬ್ರಹ್ಮ ತಂದೆ ಸ್ವಯಂ ಪರಿವರ್ತನೆ ಆಗಿ ತೋರಿಸಿದ್ದಾರೆ ಅಂದ ಮೇಲೆ ನಾವು ಪರಿವರ್ತನೆ ಆಗಬೇಕು. ಬ್ರಹ್ಮ ತಂದೆ ಹೇಳಿದರು, ನನಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ, ನನಗೆ ರಾಜ್ಯಭಾಗ್ಯ ಸಿಗುತ್ತಾ ಇದೆ, ನಾನೀಗ ಬೇಗ ಪರಮಾತ್ಮ ತಂದೆಯ ನೆನಪಿನಲ್ಲಿ ತಲ್ಲೀನ ಆಗಬೇಕು ಎಂದು ಬ್ರಹ್ಮ ತಂದೆ ಎಲ್ಲವನ್ನೂ ಸಂಕ್ಷಿಪ್ತಗೊಳಿಸಿಕೊಂಡು ಬಿಟ್ಟರು, ತಮ್ಮ ವ್ಯವಹಾರವನ್ನು ಬಿಟ್ಟರು. ಬ್ರಹ್ಮ ತಂದೆ ಬಹಳಷ್ಟು ಮಾತನ್ನು ಸಹನೆ ಮಾಡಿಕೊಂಡರು, ಅನೇಕ ವ್ಯಕ್ತಿಗಳ ವಿರೋಧವನ್ನು ಸಹನೆ ಮಾಡಿಕೊಂಡರು. ಅನೇಕ ವ್ಯಕ್ತಿಗಳು ಬ್ರಹ್ಮ ತಂದೆಗೆ ವಿರೋಧವನ್ನು ಮಾಡಿದರು. ಬ್ರಹ್ಮ ತಂದೆ ಇರುವ ಮನೆಗೆ ಬೆಂಕಿಯನ್ನು ಹಚ್ಚಲು ಪ್ರಯತ್ನ ಪಟ್ಟರು. ಬ್ರಹ್ಮ ತಂದೆಯನ್ನು ಕೋರ್ಟಿಗೆ ಕರೆದುಕೊಂಡು ಹೋದರು. ಎಷ್ಟೊಂದು ಗಲಾಟೆಯನ್ನು ಮಾಡಿದರು. ಇಷ್ಟೆಲ್ಲಾ ಮಾತನ್ನು ಎದುರಿಸಿದರೂ ಕೂಡ ಬ್ರಹ್ಮ ತಂದೆಯ ಗುರಿ ಮಾತ್ರ ಸ್ವಲ್ಪ ಕೂಡ ಅಲುಗಾಡಲಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ ಬ್ರಹ್ಮ ತಂದೆಯ ಬುದ್ಧಿಯಲ್ಲಿ ಎರಡು ಮಾತು ಸಂಪೂರ್ಣವಾಗಿ ಪಕ್ಕಾ ಆಗಿತ್ತು. ಒಂದು, ಈ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಎರಡನೆಯದಾಗಿ, ನಾನು ಸತ್ಯುಗದಲ್ಲಿ ನಾರಾಯಣ ಆಗಬೇಕು ಎಂದು. ಈ ಎರಡು ಮಾತನ್ನು ಬ್ರಹ್ಮ ತಂದೆ ಸದಾ ಸಮ್ಮುಖದಲ್ಲಿಟ್ಟುಕೊಂಡು ತೀವ್ರ ಪುರುಷಾರ್ಥವನ್ನು ಮಾಡುತ್ತಿದ್ದ ಕಾರಣ ಬ್ರಹ್ಮ ತಂದೆ ನಂಬರ್ 1ನಲ್ಲಿ ಬಂದರು. ಬ್ರಹ್ಮ ತಂದೆ ಬೇಗ ಸಂಪನ್ನ ಮತ್ತು ಸಂಪೂರ್ಣ ಆದರು. ನಾವು ಕೂಡ ಈಗ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಆಗಬೇಕು, ಸಂಪೂರ್ಣ ಆಗಬೇಕು ಅಂದರೆ ನಾವು ಕೂಡ ಈ ಜಗತ್ತನ್ನು ನೋಡಿದರೂ ನೋಡದಂತೆ ಇರಬೇಕು. ಸದಾ ಬುದ್ಧಿಯಲ್ಲಿ ಇದೇ ವಿಚಾರ ಇರಬೇಕು. ಈಗ ಈ ಜಗತ್ತಿನ ವಿನಾಶ ಆಗುತ್ತದೆ, ಸತ್ಯುಗಿ ಜಗತ್ತಿನ ಸ್ಥಾಪನೆ ಆಗುತ್ತದೆ. ನಾನೀಗ ಸರ್ವಶ್ರೇಷ್ಠ ಪುರುಷಾರ್ಥವನ್ನು ಮಾಡಿ ಈ ಜಗತ್ತನ್ನು ಮರೆತು ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆಗಿ ಬ್ರಹ್ಮ ತಂದೆಯ ಸಮಾನ ಸೂಕ್ಷ್ಮ ದೇವತೆ ಆಗಬೇಕು. ನಂತರ ಸತ್ಯಯುಗದಲ್ಲಿ ನಂಬರ್ 1 ದೇವತೆ ಆಗಬೇಕು ಅನ್ನುವ ಗುರಿಯನ್ನು ಸದಾ ಬುದ್ಧಿಯಲ್ಲಿಟ್ಟುಕೊಂಡು ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗಬೇಕು. ಒಳ್ಳೆಯದು. ಓಂ ಶಾಂತಿ.